ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಸೀತಾಷ್ಟಕವನ್ನು ಕೇಳಿದ್ರಿ. ಸೀತಾಷ್ಟಕ ತುಂಬ ದೊಡ್ಡದಿರೋದ್ರಿಂದ ಅದು ಅನುಷ್ಟುಪ್ ಛಂದ ಎಲ್ಲ ಮಾಡ್ಕೊಳ್ಬೇಕು. ಜಾನಕಿ ಸ್ತುತಿ ಅಥವಾ ಸೀತಾಸ್ತುತಿಯನ್ನು ಕೊಡ್ತೀವಿ, ಇದು ಕೂಡ ಹಾಗೆ ಹೇಳ್ಕೊಳ್ಬಹುದು.
ಜಾನಕೀಂ ತ್ವಾಂ ನಮಸ್ಯಾಮಿ ಸರ್ವಪಾಪಪ್ರಣಾಶಿನೀಂ ಜಾನಕೀಂ ತ್ವಾಂ ನಮಸ್ಯಾಮಿ ಸರ್ವಪಾಪಪ್ರಣಾಶಿನೀಂ ದಾರಿದ್ರ್ಯರಣಸಂಹರ್ತ್ರೀಂ ಭಕ್ತಾನಾಭೀಷ್ಟದಾಯಿನೀಂ ವಿದೇಹರಾಜತನಯಾಂ ರಾಘವಾನಂದಕಾರಿಣೀಂ ಭೂಮೇರ್ದುಹಿತರಂ ವಿದ್ಯಾಂ ನಮಾಮಿ ಪ್ರಕೃತಿಂ ಶಿವಾಂ ಪೌಲಸ್ತೈಶ್ವರ್ಯಸಂತ್ರೀ ಭಕ್ತಾಭೀಷ್ಟಂ ಸರಸ್ವತೀಂ ಪತಿವ್ರತಾಧುರೀಣಾಂ ತ್ವಾಂ ನಮಾಮಿ ಜನಕಾತ್ಮಜಾಂ ಅನುಗ್ರಹಪರಾಂ ವೃದ್ಧಿಂ ಮನಘಾಂ ಹರಿವಲ್ಲಭಾಂ ಆತ್ಮವಿದ್ಯಾಂ ತ್ರಯೀರೂಪಾಮುಮಾರೂಪಂ ನಮಾಮ್ಯಹಂ ಪ್ರಸಾದಾಭಿಮುಖೀಂ ಲಕ್ಷ್ಮೀಂ ಕ್ಷೀರಾಬ್ದಿತನಯಾಂ ಶುಭಾಂ ನಮಾಮಿ ಚಂದ್ರಭಗಿನೀಂ ಸೀತಾಂ ಸರ್ವಾಂಗಸುಂದರೀಂ ನಮಾಮಿ ಧರ್ಮನಿಲಯಾಂ ಕರುಣಾಂ ವೇದಮಾತರಂ ಪದ್ಮಾಲಯಾಂ ಪದ್ಮಹಸ್ತಾಂ ವಿಷ್ಣುವಕ್ಷಸ್ಥಲಾಲಯಾಂ ನಮಾಮಿ ಚಂದ್ರನಿಲಯಾಂ ಸೀತಾಂ ಚಂದ್ರನಿಭಾನನಂ ಆಹ್ಲಾದರೂಪಿಣೀಂ ಸಿದ್ಧಿಶಿವಾಂ ಶಿವಕರೀ ಸತೀಂ ನಮಾಮಿ ವಿಶ್ವಜನನೀಂ ರಾಮಚಂದ್ರೇಷ್ಟವಲ್ಲಭಾಂ ಸೀತಾಂ ಸರ್ವಾನವದ್ಯಾಂಗೀಂ ಭಜಾಮಿ ಸತತಂ ಹೃದಾ.
ಇತಿ ಶ್ರೀ ಸ್ಕಂದ ಮಹಾಪುರಾಣೆ ಸೇತು ಮಹಾತ್ಮೆ ಶ್ರೀ ಜಾನಕಿ ಸ್ತುತಿ ಸಂಪೂರ್ಣ. ಶ್ರೀಂ ಶ್ರೀ ಸೀತಾಯೈ ನಮಃ. ಶ್ರೀಂ ಜಾನಕಿ ದೇವಿಯೈ ನಮಃ. ಶ್ರೀಂ ರಾಘವಪ್ರಿಯಾಯೈ ನಮಃ. ಶ್ರೀಂ ಮುಕ್ತಿದಾಯೈ ನಮಃ. ಶ್ರೀಂ ರಾಮವಲ್ಲಭಾಯೈ ನಮಃ. ಹೀಗೆ ಪ್ರತಿನಿತ್ಯವೂ ಸೀತಾಷ್ಟಕವನ್ನು, ಸೀತಾಸ್ತುತಿಯನ್ನು ಹೇಳಿಕೊಂಡು ರಾಮದೇವರ ಜೊತೆಯಲ್ಲಿರ್ತಕ್ಕಂಥ ಸೀತಾದೇವಿಗೆ ಪೂಜೆಯನ್ನು ಮಾಡಬೇಕು. ವಿಶೇಷವಾಗಿ ಇದು ಸೇತು ಮಹಾತ್ಮೆಯಲ್ಲಿ ಬಂದಿರೋದ್ರಿಂದ ಸೇತು ಸ್ನಾನದ ಫಲ ಸಿಗುತ್ತೆ. ರಾಮ ಸೇತು ಸ್ನಾನವನ್ನು ಮಾಡ್ತಕ್ಕಂಥ ಫಲ ಸಿಗುತ್ತೆ. ಜೊತೆಗೆ ತಾಯಿ ಮಹಾಲಕ್ಷ್ಮೀ ದೇವಿ, ಸೀತಾದೇವಿ ನಮಗೆ ಎಲ್ಲ ರೀತಿಯ ಅನುಗ್ರಹವನ್ನು ಮಾಡ್ತಾಳೆ. ಅತ್ಯಂತ ಕರುಣಾಪೂರ್ಣಲಾದಂತಹ ಆ ತಾಯಿ ನಮ್ಮ ಮೇಲೆ ದಯತೋರಿ ಅನುಗ್ರಹವನ್ನು ಮಾಡಿ ಬೇಡಿದ ಇಷ್ಟಾರ್ಥಗಳನ್ನು ನಮಗೆ ಕರುಣಿಸ್ತಾಳೆ. ಹಾಗಾಗಿ ಪ್ರತಿನಿತ್ಯ ಎಲ್ಲರೂ ಈ ಸ್ತೋತ್ರವನ್ನು, ರಾಮದೇವರ ಸ್ತೋತ್ರ ಆದ ನಂತರ ಸೀತಾ ಸ್ತೋತ್ರವನ್ನು ಅವಶ್ಯವಾಗಿ ಹೇಳಿಕೊಂಡು ಪೂಜೆಯನ್ನು ಮಾಡಬೇಕು. ಯಾರೋ ಒಬ್ಬರು ಕೇಳಿದ್ರಿ ಸೀತಾಷ್ಟಕವನ್ನು ಕೊಡಿ ಅಂತ ಹೇಳಿ, ತುಂಬ ಧನ್ಯವಾದಗಳು. ಪ್ರತಿನಿತ್ಯ ಇದನ್ನು ಹೇಳ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.